ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಮಿಂಚಿ ಮರೆಯಾದ ಅದೆಷ್ಟೋ ನಟಿಯರಿದ್ದಾರೆ. ಇವತ್ತು ಕನ್ನಡ ಸಿನಿಮಾ ರಂಗ ಇಷ್ಟೊಂದು ಶ್ರೀಮಂತವಾಗಿದೆ ಅಂದರೆ ಅದಕ್ಕೆ ಇವರೆಲ್ಲ ನೀಡಿದ ಕೊಡುಗೆಯೇ ಕಾರಣ. ತೊಂಬತ್ತರ ದಶಕದಲ್ಲಿ ಗೀತಾ, ಮಂಜುಳಾ, ಕಲ್ಪನಾ, ಗಾಯತ್ರಿ, ಲಕ್ಷ್ಮಿ ಹೀಗೆ ಹೇಳ್ತಾ ಹೋದರೆ ದೊಡ್ಡ ಪಟ್ಟಿ ಸಿಗುತ್ತೆ. ಇವರೆಲ್ಲ ಕನ್ನಡ ಸಿನಿಮಾ ರಂಗದಲ್ಲಿ ಟಾಪ್ ನಟಿಯಾಗಿ ಮೆರೆದವರು. ಇವರ ಮಧ್ಯೆ ಹೊಸ ಮೈಲಿಗಲ್ಲು ಸೃಷ್ಟಿಸಿದ ನಟಿ ಅಂದರೆ ಅದು ಸರಿತಾ. ನೋಡೋದಿಕ್ಕೆ ಕಪ್ಪು ಬಣ್ಣ, ಸ್ವಲ್ಪ ಮೈಕಟ್ಟು, ತೆಳ್ಳಗೆ ಬೆಳ್ಳಗೆ ಇರೋರ ಮಧ್ಯೆ ತಾನೆಂತ ಅದ್ಭುತ ನಟಿ ಅನ್ನೋದನ್ನ ಸಾಧಿಸಿ ತೋರಿಸಿದವರು ಸರಿತಾ. ಇವರು ಕನ್ನಡದಲ್ಲಿ ಮಾಡಿದ ಒಂದೊಂದು ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್. ದಕ್ಷಿಣ ಭಾರತದ ಸಿನಿಮಾ ರಂಗದಲ್ಲಿ ದೊಡ್ಡ ಹೆಸರು ಮಾಡಿದ ನಟಿ ಸರಿತಾ ಬದುಕಿನ ಕತೆ ಕೇಳಿದ್ರೆ ನಿಜಕ್ಕೂ ಅಚ್ಚರಿ ಅನ್ಸುತ್ತೆ. ಹದಿನೈದು ವರ್ಷಕ್ಕೆ ಅಂಕಲ್ ಜೊತೆ ಮದುವೆ, ಆಟ ಆಡೋ ವಯಸ್ಸಲ್ಲೇ ಸಂಸಾರ ಶುರು ಮಾಡಿದ್ರು. ಗಂಡನ ಪ್ರೀತಿ ಕಾಣಬೇಕಿರೋ ಟೈಮ್ನಲ್ಲೇ ಕೈಕೊಟ್ಟು ಹೋದ. ಒಬ್ಬಂಟಿಯಾದ ನಟಿ ಸರಿತಾ ಪ್ರೀತಿಸಿ ಮತ್ತೊಂದು ಮದುವೆ ಆದ್ರು. ಆದ್ರೆ ಅದಾದ್ರೂ ಚೆನ್ನಾಗಿತ್ತ? ಅದೂ ಇಲ್ಲ. ನಟಿ ಸರಿತಾ ಏಕಾಂಗಿ ಬದುಕಿನ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಡಾಕ್ಟರ್ ರಾಜ್ಕುಮಾರ್ ಅವರ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸುವ ಮೂಲಕ ಬಹುದೊಡ್ಡ ಮಟ್ಟದಲ್ಲಿ ಬೇಡಿಕೆ ಪಡೆದುಕೊಂಡಂಥ ನಟಿಯರ ಪೈಕಿ ಸರಿತಾ ಅಗ್ರಸ್ಥಾನದಲ್ಲಿ ನಿಲ್ತಾರೆ. ನಟನಿಗೆ ಬಾಹ್ಯ ಸೌಂದರ್ಯ ಮುಖ್ಯ ಅಲ್ಲ, ಕಲಾದೇವಿ ಒಲಿದಿರಬೇಕು ಅನ್ನೋದನ್ನ ತೋರಿಸ್ಕೊಟ್ಟಂತಹ ಅದ್ಭುತ ನಟಿ ಇವರು. ಆತ್ಮೀಯರೇ, ಹೊಸ ಬೆಳಕು, ಭಕ್ತ ಪ್ರಹ್ಲಾದ, ಕೆರಳಿದ ಸಿಂಹ, ಎರಡು ರೇಖೆಗಳು, ಚಲಿಸುವ ಮೋಡ, ಕಾಮನಬಿಲ್ಲು ಹೀಗೆ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾಗಳಲ್ಲಿ ಅಭಿನಯಿಸಿ ಆಗಿನ ಸಿನಿ ಪ್ರೇಕ್ಷಕರಿಗೆ ಮನರಂಜನೆಯ ಮಹದೂಟವನ್ನ ಬಡಿಸಿದಂಥ ನಟಿ ಸರಿತಾ ಕನ್ನಡ ಮತ್ತು ಮಲಯಾಳಂ ಸೇರಿದಂತೆ ಮೂರು ಭಾಷೆಯ ಸಿನಿಮಾ ರಂಗದಲ್ಲೂ ಏಕಕಾಲಕ್ಕೆ ಬ್ಯುಸಿ ಇದ್ದಂಥ ನಟಿ. ಇವರ ಕಾಲ್ ಶೀಟ್ ಸಿಗೋದೇ ಕಷ್ಟ ಆಗಿತ್ತು, ಅಷ್ಟರ ಮಟ್ಟಿಗೆ ಬ್ಯುಸಿಯಾಗಿರ್ತಾ ಇದ್ರು. ಆದರೆ ನಟಿ ಸರಿತಾ ಮದುವೆಯಾಗಿದ್ದು ಕೇವಲ ಹದಿನೈದು ವರ್ಷಕ್ಕೆ, ಅಂದರೆ ಒಂಬತ್ತನೇ ಕ್ಲಾಸ್ನಲ್ಲಿದ್ದಾಗ. ವೆಂಕಟ ಸುಬ್ಬಯ್ಯ ಅನ್ನೋರ ಜೊತೆ ಸರಿತಾ ಬಾಲ್ಯ ವಿವಾಹ ಆಗುತ್ತೆ. ಇವರಿಬ್ಬರ ಮಧ್ಯೆ ಬರೋಬ್ಬರಿ ಇಪ್ಪತ್ತು ವರ್ಷಗಳ ವಯಸ್ಸಿನ ಅಂತರ ಇರುತ್ತೆ. ಇವರಿಗೆ ಹದಿನೈದು ವರ್ಷ ಇದ್ರೆ ವೆಂಕಟ ಸುಬ್ಬಯ್ಯಗೆ ಮೂವತ್ತೈದು ವರ್ಷದ ಮೇಲಾಗಿತ್ತು. ಏನೂ ಅರಿಯದ, ಸಂಸಾರ ಅಂದ್ರೆ ಗೊತ್ತಿರದ ಮಗಳನ್ನ ಹೆತ್ತವರು ಮದುವೆ ಮಾಡ್ಕೊಡ್ತಾರೆ. ಆಟ ಆಡೋ ಮಗಳನ್ನ ಮದುವೆ ಮಾಡಿದ್ರೆ ಹೇಗೆ ಹೊಂದಾಣಿಕೆ ಬರುತ್ತೆ ಹೇಳಿ? ಹೀಗಾಗಿ ಗಂಡ ಹೆಂಡತಿ ಮಧ್ಯೆ ಹೊಂದಾಣಿಕೆ ಬರಲಿಲ್ಲ. ಹುಡುಗನಿಗೂ ಮುದುಕನಾಗೋ ವಯಸ್ಸು ಬರ್ತಾ ಇತ್ತು, ಇವರಿಗಿನ್ನೂ ಆಟ ಆಡೋ ವಯಸ್ಸು, ಹೇಗೆ ತಾನೇ ಹೊಂದಾಣಿಕೆ ಆದೀತು ಹೇಳಿ? ಕೊನೆಗೆ ಗಂಡನಿಂದ ದೂರವಾಗಿ ಚೆನ್ನೈನಿಂದ ಆಂಧ್ರ ಪ್ರದೇಶದಲ್ಲಿರೋ ತವರು ಮನೆಗೆ ಹೋಗ್ತಾರೆ. ಯಾವಾಗ ಸರಿತಾ ತವರು ಮನೆ ಸೇರ್ತಾರೋ ವೆಂಕಟ ಸುಬ್ಬಯ್ಯ ಕೋರ್ಟ್ ಮೆಟ್ಟಿಲೇರ್ತಾರೆ. ನನ್ನ ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರೆ, ಅವಳನ್ನ ವಾಪಸ್ ಮನೆಗೆ ಕಳಿಸ್ಕೊಡುವಂತೆ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಆದ್ರೆ ಹದಿನೈದು ವರ್ಷಕ್ಕೆ ಮದುವೆ ಆಗಿದ್ದ ಕಾರಣ ಇದು ಬಾಲ್ಯ ವಿವಾಹ, ಈ ಮದುವೆಗೆ ಮಾನ್ಯತೆ ಕೊಡೋ ಅವಶ್ಯಕತೆಯೇ ಇಲ್ಲ ಅಂತ ವೆಂಕಟಸುಬ್ಬಯ್ಯ ಸಲ್ಲಿಸಿದ ಅರ್ಜಿಯನ್ನ ಕೋರ್ಟ್ ರದ್ದುಗೊಳಿಸಿತು. ಆತ್ಮೀಯರೇ, ತೀರಾ ಚಿಕ್ಕ ವಯಸ್ಸಲ್ಲೇ ಜೀವನದಲ್ಲಾದ ಇಂಥ ಏರಿಳಿತಗಳನ್ನ ಕಂಡ ಸರಿತಾಗೆ ಡಾಕ್ಟರ್ ರಾಜ್ಕುಮಾರ್ ಪತ್ನಿ ಪಾರ್ವತಮ್ಮ ಅವರ ಸಹಾಯದಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಸರಿತಾ ಅಭಿನಯಿಸಿದ ಬಹುತೇಕ ಕನ್ನಡ ಸಿನಿಮಾಗಳಲ್ಲಿ ಅತಿ ಹೆಚ್ಚು ಸಿನಿಮಾಗಳನ್ನ ಡಾಕ್ಟರ್ ರಾಜ್ಕುಮಾರ್ ಜೊತೆಗೆ ಅಭಿನಯಿಸಿದ್ದಾರೆ. ಅಣ್ಣಾವರ ಸಿನಿಮಾ ಅಂದ್ರೆ ಹೇಳಬೇಕಾ, ರಾಜ್ಕುಮಾರನ್ನ ದೇವರು ಅಂತ ಕಾಣೋ ಅಭಿಮಾನಿಗಳಿದ್ರು. ಈಗಲೂ ಇದ್ದಾರೆ ಬಿಡಿ, ಅದು ಬೇರೆ ಮಾತು. ಅಣ್ಣಾವರ ಜೊತೆ ಹೆಚ್ಚು ಹೆಚ್ಚು ಸಿನಿಮಾ ಮಾಡ್ತಾ ಇದ್ದಿದ್ರಿಂದ ಬಹುಬೇಡಿಕೆಯ ನಟಿಯಾಗಿ ಹೋಗ್ತಾರೆ. ಅವಕಾಶಗಳು ಸಹ ಹುಡ್ಕೊಂಡು ಬರೋದಕ್ಕೆ ಶುರುವಾಗುತ್ತೆ. ಬಳಿಕ ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಲು ಶುರು ಮಾಡ್ತಾರೆ. ಇದೇ ಟೈಮ್ನಲ್ಲಿ ನಟ ಮುಖೇಶ್ ಅವರ ಪರಿಚಯ ಆಗುತ್ತೆ. ಇವರಿಬ್ಬರ ಸ್ನೇಹ ಪ್ರೀತಿಯಾಗಿ ಬದಲಾಗೋದಕ್ಕೆ ಹೆಚ್ಚು ಟೈಮ್ ತಗೊಂಡಿಲ್ಲ. ಹೀಗೆ ಸಿನಿಮಾ ರಂಗದ ಉತ್ತುಂಗದ ಶಿಖರದಲ್ಲಿರುವಾಗಲೇ ಸರಿತಾ ಮುಖೇಶ್ ಅವರೊಂದಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮನೆಯವರನ್ನ ಒಪ್ಪಿಸಿ ಮದುವೆಯಾಗ್ತಾರೆ. ಆತ್ಮೀಯರೇ, ನಟಿ ಸರಿತಾ ಮತ್ತು ಮುಖೇಶ್ ಮದುವೆಯಾದ ಆರಂಭದ ದಿನಗಳಲ್ಲಿ ಮುಖೇಶ್ ಬಹಳ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದರೆ ದಿನ ಕಳೆದಂತೆ ಮುಖೇಶ್ ಕಂಠಪೂರ್ತಿ ಕುಡಿದು ಮನೆಗೆ ಬರೋದಕ್ಕೆ ಶುರು ಮಾಡ್ತಾರೆ. ಹೆಂಡತಿ ಮೇಲೆ ಇನ್ನಿಲ್ಲದ ಅನುಮಾನ ಪಡೋದಕ್ಕೆ ಶುರು ಮಾಡ್ತಾರೆ. ನಿತ್ಯ ಕುಡಿದು ಬಂದು ಕಾಟ ಕೊಡೋದು, ನಡತೆ ಬಗ್ಗೆ ಅನುಮಾನ ಪಡೋದು, ಹೀಗೆ ದಿನಂಪ್ರತಿ ನರಕ ಯಾತನೆ ಕೊಡ್ತಾರೆ. ಕೊನೆ ಕೊನೆಗೆ ಮನೆಯನ್ನೇ ಬಾರ್ ಮಾಡ್ಕೊಂಡ ಮುಖೇಶ್ ಹೆಂಡತಿಗೆ ಮನ ಬಂದಂತೆ ಹೊಡೆಯೋದಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲದೆ ಹುಡುಗಿರನ್ನ ಕರ್ಕೊಂಡು ಬಂದು ಅಸಭ್ಯ ವರ್ತನೆ ಮಾಡ್ತಾ ಇದ್ರು ಅಂತಾನು ಆ ಟೈಮ್ನಲ್ಲಿ ಸುದ್ದಿ ಹಬ್ಬಿತು. ಇದರಿಂದ ಬೇಸತ್ತ ನಟಿ ಸರಿತಾ ಯಾರ ಸಹವಾಸವೂ ಬೇಡ ಅಂತ ದುಬೈಗೆ ಹಾರಿದ್ರು. ಆ ಬಳಿಕ ಎರಡು ಸಾವಿರದ ಏಳರಲ್ಲಿ ಮುಖೇಶ್ ಅವರಿಂದ ಡಿವೋರ್ಸ್ ಪಡೆಯೋದಿಕ್ಕೆ ಅಂತ ಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಕೊನೆಗೆ ವಿಚಾರಣೆ ನಡೆಸಿದ ನ್ಯಾಯಾಲಯ ಎರಡು ಸಾವಿರದ ಹನ್ನೊಂದರಲ್ಲಿ ಡಿವೋರ್ಸ್ ನೀಡುತ್ತೆ. ಇಬ್ಬರು ಗಂಡಂದಿರಿಂದಲೂ ನರಕ ಅನುಭವಿಸಿದ ನಟಿ ಸರಿತಾ ಸದ್ಯ ಒಂಟಿಯಾಗಿ ಜೀವನ ನಡೆಸ್ತಿದ್ದಾರೆ. ತನ್ನೋರು ಅನ್ನೋರಿಲ್ಲ, ಈಗ ಮಕ್ಕಳು ಇಲ್ಲ, ಗಂಡಂದಿರಂತೂ ಪ್ರೀತಿ ಕರುಣಿಸ್ಲಿಲ್ಲ. ಕೋಟಿ ಕೋಟಿ ಇದ್ರೂ ಸರಿತಾ ಬದುಕು ಮಾತ್ರ ಏಕಾಂಗಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.